ಎಸ್ ಸ್ನೇಹಿತರೆ, ಇಡೀ ವಿಶ್ವವೇ ಒಂದು ಅಚ್ಚರಿ ಪಡುವಂತಹ ಸುದ್ದಿ ಇದೀಗ ಹೊರಬಂದಿದೆ. ಅದೇನಪ್ಪಾ ಅಂದ್ರೆ ಮನುಷ್ಯನ ಮೆದುಳನ್ನ ಒಂದು ಚಿಪ್ ಕಂಟ್ರೋಲ್ ಮಾಡುತ್ತೆ ಎನ್ನುವಂತಹ ವಿಚಾರ. ಖಂಡಿತ ಇದು ಸತ್ಯನ ಅನ್ನುವಂತಹ ಅನುಮಾನ ನಿಮ್ಮಲ್ಲಿ ಮೂಡಿರ್ಬೋದು, ಆದ್ರೆ ಇದು ಸತ್ಯ. ಯಾಕಂದ್ರೆ ಇದೀಗ Neuralink ಏನಿದೆ ಅದು ಇಂತಹದ್ದೊಂದು ಪ್ರಯೋಗವನ್ನ ಮಾಡಿ ಯಶಸ್ವಿಯಾಗಿದೆ. ಹಾಗಾದ್ರೆ ಮನುಷ್ಯನ ಮೆದುಳಿನ ಒಳಗಡೆ ಈ ಚಿಪ್ಪನ್ನ ಅಳವಡಿಸಿದ್ರೆ ಏನೆಲ್ಲ ಆಗುತ್ತೆ, ಅದು ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ, ಅದರಿಂದ ಮನುಷ್ಯನಿಗೆ ಆಗುವಂತಹ ಅನುಕೂಲಗಳೇನು, ಮಾನವ ಕುಲಕ್ಕೆ ಆಗುವಂತಹ ಅನಾನುಕೂಲಗಳೇನು, ಆ ಕುರಿತ ಒಂದು ವಿಶೇಷ ವರದಿ ನಿಮ್ಮುಂದೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ Elon Musk ಕೇವಲ Twitter, SpaceX, Tesla company C E O ಅಷ್ಟೇ ಅಲ್ಲ, ಇದೀಗ Neuralink ಎನ್ನುವಂತಹ ಒಂದು ಸಂಸ್ಥೆಯನ್ನ ಸಂಸ್ಥಾಪಕರಾಗಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಇನ್ನಿಲ್ಲದ ಹೊಸ ಪ್ರಯೋಗಗಳನ್ನ ಮಾಡ್ತಿರುವಂತಹದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹದ್ದೇ. ಇದರ ಈ ಹಿಂದೆ ಈ ಕುರಿತು ಹಲವಾರು ಚರ್ಚೆಗಳಾಗಿದ್ವು, ಹಲವಾರು ಟೀಕೆಗಳು ಆಗಿದ್ವು. ಆದ್ರೆ ಇದೀಗ ಅದೇ Neuralink ಮತ್ತೊಂದು ಸಾಧನೆಯನ್ನ ಮಾಡಿದೆ. ಅದೇನಪ್ಪ ಅಂದ್ರೆ ಮನುಷ್ಯನ ಮೆದುಳಿನ ಒಳಗಡೆ ಚಿಪ್ಪನ್ನ ಅಳವಡಿಸಿ ಯಶಸ್ವಿಯಾಗಿದೆ. ಇನ್ನು ಈ ಮೆದುಳಿನ ಒಳಗಡೆ ಈ ಚಿಪ್ಪನ್ನ ಅಳವಡಿಸಿಕೊಂಡಿದ್ದಾನಲ್ಲ, ಆತ ಕೂಡ ಆರೋಗ್ಯವಾಗಿದ್ದು ಕಾರ್ಯನಿರ್ವಹಿಸ್ತಾ ಇದ್ದಾನೆ. ಇನ್ನು ಈ ಚಿಪ್ಪಿನ ಬಗ್ಗೆ ಹೇಳೋದಾದ್ರೆ ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಈ ಚಿಪ್ಪನ್ನ ಅಳವಡಿಸಿದ್ರೆ ನೀವು ಏನಾದ್ರೂ ಮನಸ್ಸಿನಲ್ಲಿ ಮಾತನಾಡಿಕೊಂಡ್ರೆ ಅದನ್ನ ಅದ ಆ ಚಿಪ್ಪೆ ಒಡುವಂತಹ ಕೆಲಸವನ್ನ ಮಾಡುತ್ತೆ. ಅಂದ್ರೆ ಈಗ ಕಂಪ್ಯೂಟರ್ ಡಿವೈಸ್ಗೆ ಈ ಚಿಪ್ಪನ್ನ ಕನೆಕ್ಟ್ ಮಾಡಲಾಗಿರುತ್ತೆ ವೈರ್ಲೆಸ್ ಮೂಲಕ. ಆ ಕಲೆಕ್ಟ್ ಕನೆಕ್ಟ್ ಏನ್ ಮಾಡಿರ್ತಾರೆ, ನೀವೇನಾದ್ರೂ ಮನಸ್ಸಲ್ಲಿ ಅದನ್ನ ಆನ್ ಮಾಡಬೇಕು ಅಂತ ಅನ್ಕೊಂಡ್ರೆ ಅದು ಆನ್ ಆಗುತ್ತೆ. ಸೊ ಒಟ್ನಲ್ಲಿ ಏನಂದ್ರೆ ಇದು ಯಾವ ರೀತಿ ಅಂದ್ರೆ ಈ ಅಂಗವಿಕಲರಿರಬಹುದು, ಈ ಪಾರ್ಶ್ವವಾಯು ಏನಿರುತ್ತೆ ಅಂಥವ್ರಿಗೆ ಇದು ತುಂಬಾ ಅನುಕೂಲ ಆಗುತ್ತೆ. ಸೊ ಅಂತಹದೊಂದು ಸಾಧನೆನ ಇದೀಗ Elon Musk team Neuralink ಏನಿದೆ ಅದೀಗ ಮಾಡಿದ್ದು ಇಡೀ ವಿಶ್ವಕ್ಕೆ ಒಂದು ರೀತಿ ಅಚ್ಚರಿಯ ಸಂಗತಿಯಾಗಿದೆ. ಇನ್ನು ಆರಂಭದ ಈ Neuralink ಏನಿದೆ ಇದನ್ನು ಯಶಸ್ವಿಯಾಗಿರೋದ್ರಿಂದ ಇದನ್ನ ಭರವಸೆಯ ನ್ಯೂರಾನ್ ಸ್ಟ್ರೈಕ್ ಎಂದು ಕೂಡ ಕರೆಯಲಾಗಿದೆ. ಇನ್ನು ಸ್ನೇಹಿತರೆ, ಪ್ರತಿಯೊಂದು ವೈರ್ಲೆಸ್ Neuralink ಏನಿದೆ ಡಿವೈಸ್ ಸಾವಿರಕ್ಕಿಂತ ಹೆಚ್ಚು ಸೂಪರ್ ಥಿನ್ ಹೊಂದಿಕೊಂಡಿರುವಂತಹ ಕಂಡಕ್ಟರ್ ಚಿಪ್ಗಳು ಮತ್ತು ಎಲೆಕ್ಟ್ರೋ ಅರೆಗಳನ್ನ ಹೊಂದಿರುತ್ತದೆ. ಇದು ಶಸ್ತ್ರಚಿಕಿತ್ಸೆಯ ಮೂಲಕ ರೋಬೋಟ್ ಸೆರೆಬ್ರಮ್ ಏನಿದೆ ಅದರೊಳಗಡೆ ಕಾರ್ಟೆಕ್ಸ್ ಇ ಇಲ್ ಮಾಡುವಂತಹ ಸಾಮರ್ಥ್ಯವನ್ನು ಮಾಡಿದೆ. ಅಂದ್ರೆ ಮೆದುಳಿನ ಒಳಗಡೆ ಅಳವಡಿಸಿ ಅದು ಕಾರ್ಯವನ್ನ ನಿರ್ವಹಿಸುತ್ತೆ. ಇನ್ನು ವಿದ್ಯುತ್ ದ್ವಾರಗಳ ಚಲನೆಗೂ ಇದು ಕೂಡ ಸಹಾಯ ಮಾಡುವಂತಹ ಕೆಲಸವನ್ನ ಮಾಡುತ್ತೆ. ಹೌದು ಸ್ನೇಹಿತರೆ, ಇದೀಗ Elon Musk ರವರ ಏನು Neuralink ಸಂಸ್ಥೆ ಏನಿದೆ ಇದೀಗ ಇಂತಹದ್ದೊಂದು ಯಶಸ್ವಿಯನ್ನ ಕಂಡಿದೆ. ಆದ್ರೆ ನಿಮಗೆ ಗೊತ್ತಿರಲಿ, ಈ ಹಿಂದೆ ಇದರ ವಿರುದ್ಧ ಕೂಡ ಹಲವಾರು ಪ್ರತಿಭಟನೆಗಳು ಆಗಿದ್ವು, ಹಲವಾರು ಟೀಕೆಯನ್ನ ಮಾಡಿದ್ರು. ಯಾಕಂದ್ರೆ ಸುಮಾರು ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ಪ್ರಾಣಿಗಳನ್ನ ಈ ಪ್ರಯೋಗದಲ್ಲಿ ಸಾಯಿಸಲಾಗಿತ್ತು. ಅಂದ್ರೆ ನಿಮಗೆ ಗೊತ್ತಿರಬಹುದು ಸ್ನೇಹಿತರೆ, ಅಂದ್ರೆ ಅಳವಡಿಸ್ತಾ ಇರೋರು ಆ ಪ್ರಾಣಿಗಳು ಜೀವವನ್ನ ಕಳೆದುಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ವು. ಸುಮಾರು ಎಮ್ಮೆಗಳಿರಬಹುದು, ಹಂದಿಗಳಿರಬಹುದು, ಹೀಗೆ ಹಲವಾರು ಪ್ರಾಣಿಗಳ ಮೇಲೆ ಪ್ರಯೋಗವನ್ನ ಮಾಡಿದ್ರು. ಆಗ ತುಂಬಾ ಟೀಕೆಗೆ ಒಳಗಾಗಿತ್ತು ಇದು. ಆದ್ರೆ ಇದೀಗ ಅದು ಮತ್ತೆ ಸಕ್ಸಸ್ ಕೂಡ ಆಗಿದೆ. ಅದು ಕೂಡ ಮೊದಲ ಬಾರಿಗೆ ಇದೀಗ ಒಬ್ಬ ಮನುಷ್ಯನಲ್ಲಿ ಅಳವಡಿಕೆ ಮಾಡಲಾಗಿದ್ದು ಅದು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಇಂತಹದೊಂದು ಮಾಹಿತಿಯನ್ನ ಇದೀಗ Elon Musk ಏನಿದ್ದಾರೆ ಈಗ ಹಂಚಿಕೊಂಡಿದ್ದಾರೆ. ಅದು ತಮ್ಮ ಟ್ವಿಟರ್ ಖಾತೆಯಲ್ಲಿ, ಅವ್ರದ್ದೇ ಟ್ವಿಟರು, ಅದೇ ಖಾತೆಯಲ್ಲಿ ಇದೀಗ ಹಂಚಿಕೊಳ್ಳುವಂತಹ ಕೆಲಸವನ್ನ ಮಾಡಿದ್ದು ಇಡೀ ವಿಶ್ವ ಈ ಒಂದು ರೀತಿ ಅಚ್ಚರಿಯನ್ನ ಪಡ್ತಾ ಇದೆ. ಇನ್ನು ಸ್ನೇಹಿತರೆ, ಇದರ ಅನಾನುಕೂಲಗಳ ಬಗ್ಗೆ ಹೇಳೋದಾದ್ರೆ ನಿಮಗೆ ಗೊತ್ತಿರಲಿ, ಈ ತಂತ್ರಜ್ಞಾನ ಏನಾದ್ರೂ ಮಾನು ಮನುಷ್ಯನನ್ನ ನಿಯಂತ್ರಣ ಮಾಡೋ ಹೊರಟ್ರೆ ಏನೆಲ್ಲ ಬದಲಾವಣೆಗಳಾಗುತ್ತೆ ಅನ್ನುವಂಥದ್ದು ನಿಮಗೆ ಗೊತ್ತಿರಬಹುದು. ಅದರಲ್ಲೂ ವಿಶೇಷವಾಗಿ ಈ ರೋಬೋಟ್ ಸಿನಿಮಾಗಳಿರಬಹುದು, ಈ ರೋಬೋಟ್ ಸಮ್ ರೋಬೋಟ್ ಟೂ ಅಂತ ಹೀಗೆ ರಜನಿಕಾಂತ್ ರವರ ಮೂವಿ ಬಂತು, ಅದರಲ್ಲಿ ಗೊತ್ತಾಗುತ್ತೆ. ಅಂದರೆ ಒಂದು ವೇಳೆ ಇದ್ರೇನು ಮನುಷ್ಯನ ಮೆದುಳನ್ನು ಈ ತಂತ್ರಜ್ಞಾನಗಳು ಏನಾದರೂ ನಿಭಾಯಿಸಿದ್ರೆ ಯಾವ ರೀತಿಯ ಎಫೆಕ್ಟ್ ಹೊಡೆಯುತ್ತೆ ಅಂತ. ಇದೇ ಕಾರಣಕ್ಕೆ ಇದು ಸರಿಯಲ್ಲ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿದ್ವು. ಆದರೆ ಅದೆಲ್ಲವನ್ನ ಇದೀಗ ಹಿಂದೆ ಇಟ್ಟು ಎಲಾನ್ ಮಸ್ಕ್ನ Neuralink ಏನಿದೆ ಇದನ್ನು ಯಶಸ್ವಿಯಾಗಿ ಅದನ್ನು ಸಾಧಿಸಿದೆ. ಬಟ್ ಇದರಿಂದ ಅನುಕೂಲಗಳು ನಿಮಗೆ ಹೇಳಿದಂತೆ, ಅಂದರೆ ಈಗ ಯಾರಾದರೂ ಪಾರ್ಶ್ವವಾಯು ಇರುತ್ತೆ, ಅವ್ರಿಗೆ ಕೈ ಕಾಲು ಆಡ್ಸೋಕ್ಕಾಗೋದಿಲ್ಲ, ಕಂಪ್ಯೂಟರ್ ಡಿವೈಸ್ ಅಥವಾ ಮೊಬೈಲ್ ಡಿವೈಸನ್ನು ಯೂಸ್ ಮಾಡಬೇಕು ಅಂದಾಗ ತಮ್ಮ ತಲೆ ನಮ್ಮ ಮೆದುಳಿನಲ್ಲಿ ಏನಾದರೂ ಅಂದ್ಕೊಳ್ಳೋದು, ನನಗೆ ಈ ಸ್ವಿಚ್ ಆನ್ ಆಗಬೇಕು ಅಂತಂದರೆ ಅಲ್ಲಿ ಆ ವೈರ್ಲೆಸ್ ಕನೆಕ್ಟ್ ಮೂಲಕ ಅದು ಆನ್ ಆಗುತ್ತೆ. ಸೊ ಇಂಥವ್ರಿಗೆ ಅಂದರೆ ಅನಾರೋಗ್ಯ ಪೀಡಿತರಿಗೆ, ಯಾವುದಾದ್ರೂ ಒಂದು ನರ ವೀಕ್ ಆಗಿರುವಂಥವ್ರಿಗೆ ಇದು ಅನುಕೂಲ ಆಗಬಹುದು. ಆದರೆ ಇದು ಫ್ಯೂಚರಲ್ಲಿ ಯಾವ ರೀತಿ ಆಗುತ್ತೆ ಅನ್ನುವಂಥದ್ದು ದೊಡ್ಡ ಆತಂಕವನ್ನೇ ಸೃಷ್ಟಿ ಮಾಡಿದೆ. ಯಾಕಂದರೆ ತಂತ್ರಜ್ಞಾನದ ಕೈಗೆ ಮನುಷ್ಯನ ಮೆದುಳನ್ನು ಕೊಟ್ಟರೆ ಏನು ಬೇಕಾದರೂ ಆಗಬಹುದು ಅಲ್ವಾ? ಒಟ್ಟಿನಲ್ಲಿ ಸ್ನೇಹಿತರೆ, ಇದೊಂದು ರೀತಿ ವಿಶ್ವಕ್ಕೆ ಅಚ್ಚರಿ ಮತ್ತು ಶಾಕಿಂಗ್ ಸುದ್ದಿ ಅಂತೂ ಖಂಡಿತ ಹೌದು. ಇದರ ಅನುಕೂಲಗಳು ಅನಾನುಕೂಲಗಳ ಮೇಲೆ ಎಲ್ಲ ಸರ್ಕಾರಗಳು ಇದರ ಅಳವಡಿಕೆ ಮತ್ತು ಇದರ ಮೇಲೆ ನಿರ್ಧಾರಿತವಾಗುತ್ತೆ. ಈಗಂತೂ ಸದ್ಯಕ್ಕೆ ಅಮೆರಿಕ ಇಂಥದ್ದೊಂದು ಒಪ್ಪಿಗೆ ಅಥವಾ ಅನುಮತಿಯನ್ನು ಕೊಟ್ಟಿದೆ. ಬಟ್ ಭಾರತದಲ್ಲಿ ಇದು ಸದ್ಯಕ್ಕೆ ಅಳವಡಿಕೆ ಆಗಿಲ್ಲ. ಆದರೆ ಇದೆಲ್ಲವನ್ನ ಕಾದು ನೋಡಿ ಆಮೇಲೆ ನಮ್ಮ ಭಾರತಕ್ಕೆ ಈ ತಂತ್ರಜ್ಞಾನ ಬರುವ ಸಾಧ್ಯತೆ ಇದೆ. ಇದಾಗಿತ್ತು ಇವತ್ತಿನ ಸುದ್ದಿ. ಇಂತಹದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion T V Kannada.